ಹಾಯ್ ನಿಶ್ಚಿತ, ಏನೇ ಫೋನ್ ಮಾಡಿ ಒಂದು ವಾರ ಮುಂಚೆ ಬಾ ಅಂತ ಹೇಳ್ದೆ? ಮತ್ತೆ ನೀನ್ ಎಕ್ಸಾಮ್ ನಾಳೆ ಅಂತ ಊರಿಂದ ಬಂದ್ರೆ ನಿನಗೆ ಎಷ್ಟೋ ವಿಷಯ ಹೇಳಬೇಕು, ಅದನ್ನೆಲ್ಲ ಹೇಳಕ್ ಟೈಮ್ ಬೇಡವೇನೆ? ಅದಕ್ಕೆ ಒಂದ್ ವಾರ ಮುಂಚೆ ಬಾ ಅಂತ ಹೇಳಿದ್ದು. ಅದೇನಪ್ಪ ಅಂತ ವಿಷಯ? ಶರಣ್ಯ, ಹಾಲಿಡೇಸ್ ಅಂತ ನೀನು ಊರಿಗೆ ಹೋಗಿದ್ಯಲ್ಲ, ಆವಾಗ ನಾನು ಒಂದ್ ದಿವಸ ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೆ. ಆಗ ನಿಖಿಲ್ ಅಲ್ಲಿಗೆ ಬಂದು, ನಿಶ್ಚಿತ ನಿನ್ನ ಹತ್ರ ಮಾತಾಡ್ಬೇಕು ಅಂದ. ಸರಿ ಅಂತ ಅವನು ನಾನು ಇದೇ ಜಾಗದಲ್ಲಿ ಮೀಟ್ ಮಾಡಿದ್ವಿ. ಅವನು ನನಗೆ ಪ್ರಪೋಸ್ ಮಾಡ್ದ ಕಣೆ. ಹೌದಾ? ನೀನೇನಂದೆ? ಇನ್ನೇನಂತಾರೆ, I love you to ಅಂತ ಹೇಳ್ಬಿಟ್ಟೆ. ಏನು, ಅವ್ನು ಪ್ರಪೋಸ್ ಮಾಡಿದ ತಕ್ಷಣ ನೀನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಯಾ? ಶರಣ್ಯ, ನಿನಗೆ ಗೊತ್ತಾ, ನಿಖಿಲ್ನ ನಾನು ತುಂಬಾ ಇಷ್ಟಪಡ್ತಿದ್ದೆ. ಈ ವಿಷಯನ ಅವನ ಹತ್ರ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಅವನೇ ಬಂದು ನನಗೆ ಪ್ರಪೋಸ್ ಮಾಡ್ದ. ಹ್ಮ್ ನನಗೆ ಮೊದಲೇ ಡೌಟ್ ಇತ್ತು ನೀನು ಅವನ್ನ ಲವ್ ಮಾಡ್ತಿದ್ಯಾ ಅಂತ. ನಾನು ನಿಂಗೆ ಈ ವಿಷಯ ಫೋನ್ ಮಾಡಿ ಹೇಳೋಣ ಅಂತ ಅನ್ಕೊಂಡೆ, ಆದ್ರೆ ಎದುರುಗಡೆ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅವನು ನನಗೆ ಹೊಸ ಮೊಬೈಲ್ ಪ್ರೆಸೆಂಟ್ ಮಾಡಿದ್ದಾನೆ. ನಾನು ಅವನು ಇಬ್ರು ದಿನಾ ಸಂಜೆ ಹೊರಗಡೆ ಎಲ್ಲಾದ್ರೂ ಮೀಟ್ ಮಾಡ್ತೀವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೌದಾ? ಹ್ಮ್. ಹಲೋ ನಿಖಿಲ್, ನಾನಾ ನನ್ನ ಫ್ರೆಂಡ್ ಶರಣ್ಯ ಜೊತೆ ಮಾತಾಡ್ತಾ ಇದ್ದೆ. ಹಾ ಸರಿ ಆಯ್ತು, ಓಕೆ ಬಾಯ್. ಏನಂತೆ? ಏನೋ ಕೇಳಕ್ ಫೋನ್ ಮಾಡಿದ್ನಂತೆ, ನಿನ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳದ್ನಲ್ಲ, ಸರಿ ಫ್ರೀ ಆದ್ಮೇಲೆ ಕಾಲ್ ಮಾಡು ಅಂತ ಫೋನ್ ಇಟ್ಟ. ಅಯ್ಯೋ ಪರವಾಗಿಲ್ಲ, ನಿನ್ ಪಡೆಗೆ ನೀನ್ ಮಾತಾಡೋ, ಅದೇನು ಅಂತ ಕೇಳು. <laughs> ಸರಿ. ಹಲೋ ನಿಖಿಲ್, ಏನ್ ವಿಷಯ ಅಂತ ಹೇಳು, ಪರವಾಗಿಲ್ಲ. ನಿಜವಾಗ್ಲೂ ನಾನ್ ರೆಡಿ. ಎಷ್ಟೊತ್ತಿಗೆ? <laughs> ಸರಿ ಆಯ್ತು. ನನ್ನ ಫ್ರೆಂಡ್ ಶರಣ್ಯನ್ ಕೇಳ್ತೀನಿ, ಅವಳು ಬರ್ತೀನಿ ಅಂದ್ರೆ ಅವಳನ್ನು ಜೊತೆಲಿ ಕರ್ಕೊಂಡು ಬರ್ತೀನಿ. Okay okay bye, love you. <laughs> Sharanya, Nikhil ಸಾಯಂಕಾಲ ಮೂವಿಗೆ ಬರ್ತೀಯಾ ಅಂತ ಕೇಳ್ತಾ ಇದ್ದಾನೆ, ನೀನು ನನ್ನ ಜೊತೆ ಬರ್ತೀಯಾ? ಇಲ್ಲಪ್ಪ, ನಾನು ಬರಲ್ಲಪ್ಪ, ನೀನು ಹೋಗ್ಬಾ. ಪ್ಲೀಸ್ ಶರಣ್ಯ, ನೀನು ಬಾರೆ, ನಂಗೆ ಒಬ್ಳಿಗೆ ಬೋರ್ ಆಗುತ್ತೆ. ಬೋರ್ ಯಾಕೆ ಆಗುತ್ತೆ? ನಿನ್ ಜೊತೆ ನಿಖಿಲ್ ಇರಲ್ವಾ? ಇರ್ತಾನೆ. ಮತ್ತೆ ಆರಾಮಾಗಿ ಹೋಗ್ಬಾ. ಸರಿ ನಿಶ್ಚಿತ, ನಾನು ಈಗ ತಾನೇ ಊರಿಂದ ಬಂದೆ. ಬಂದ ತಕ್ಷಣ ಲಗೇಜ್ ಇಟ್ಬಿಟ್ಟು ಸೀದಾ ಇಲ್ಲಿಗೆ ಬಂದೆ. ಇನ್ನೂ ನಮ್ಮ ಅಮ್ಮಂಗೆ ಫೋನು ಮಾಡಿಲ್ಲ ಗೊತ್ತಾ ನಾನು ರೀಚ್ ಆದೆ ಅಂತ. ಸರಿ, ನಾನಿನ್ ಬರ್ತೀನಿ. ಸರಿ ಆಯ್ತು.
ಸೌಭಾಗ್ಯ ಅವರೇ, ಓ ಜಲ್ಜಾ ಬನ್ನಿ. ನಿಮಗೆ ಒಂದು ಸಿಹಿ ಸುದ್ದಿ ತಂದಿದ್ದೀನಿ ಕಣ್ರಿ. ಏನದು? ನಿನ್ನೆ ನಾನು ನಮ್ಮ ಅಣ್ಣನ ಮೊಮ್ಮಗು ನಾಮಕರಣ ಅಂತ ಊರಿಗೆ ಹೋಗಿದ್ದೆ. ಬರ್ತಾ ಬಸ್ಸಲ್ಲಿ ಯಾರೋ ಒಬ್ರು ಸಿಕ್ಕಿದ್ರ ಹೀಗೆ ಮಾತಾಡ್ತಿದ್ವಿ. ಆಗ ಅವ್ರು ಹೇಳಿದ್ರು, ನಮ್ಮ ಕಡೆ ಒಂದು ಹುಡುಗಿ ಇದೆ, ಆ ಹುಡುಗಿಗೆ ಹುಡುಗನ ಹುಡುಕ್ತಾ ಇದ್ದೀವಿ. ಹುಡುಗಿ ಅಷ್ಟೇನು ಓದಿಲ್ಲ, ಹಾಗಾಗಿ ಯಾರೂ ಒಪ್ಕೊಳ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಡಿಗ್ರಿನಾದರೂ ಆಗಿರ್ಬೇಡ್ವಾ? ಪಾಪ ಆ ಹುಡುಗಿಗೇನೋ ಓದ್ ಹತ್ತಲಿಲ್ಲ, ಅದಕ್ಕೆ ಮನೆ ಕೆಲಸ ಮಾಡಿಕೊಂಡು ಮನೇಲೇ ಇದ್ದಾಳೆ. ತುಂಬ ಚೆನ್ನಾಗಿದ್ದಾಳೆ ಹುಡುಗಿ, ಆದರೆ ಹುಡುಗನೇ ಸಿಗ್ತಾ ಇಲ್ಲ ಅಂತ. ನಾನು ಹೇಳಿದೆ, ಹುಡುಗ ನಿಮ್ಗೇನು ಓದಿರಬೇಕು ಅಂತ. ಪರವಾಗಿಲ್ಲ, ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಇದ್ದರೂ ಮಾಡ್ಕೊಂಡಿದ್ರು ಸಾಕು, ಸ್ವಂತ ಮನೆ ಇರಬೇಕು ಅಂತ ಹೇಳಿದ್ರು. ತಕ್ಷಣ ನನಗೆ ನಿಮ್ಮ ಶೇಖರನ್ ಜ್ಞಾಪಕ ಬಂತು ಕಣ್ರಿ. ಅದಕ್ಕೆ ಹುಡುಗ ಜಮೀನು ನೋಡ್ಕೊಂಡಿದ್ದಾನೆ ಪರವಾಗಿಲ್ವಾ ಅಂತ ಕೇಳ್ಬಿಟ್ಟೆ. ಅದಕ್ಕೆ ಅವ್ರು ಏನಂದ್ರು, ಓ ಹಾಗಿದ್ರೆ ತೊಂದರೆ ಇಲ್ಲ ಪರವಾಗಿಲ್ಲ ಅಂತ ಹೇಳಿದ್ರು. ಆ ಹುಡುಗಿಗೆ ತಮ್ಮ ಇದ್ದಾನೆ, ಒಳ್ಳೆ ಕೆಲಸದಲ್ಲಿದ್ದಾನಂತೆ, ಕೈ ತುಂಬ ಸಂಪಾದನೆ ಇದೆಯಂತೆ. ಬೇಕಾದ್ರೆ ಎರಡು ಕಡೆ ಖರ್ಚು ಹಾಕೊಂಡು ನಾವೇ ಮದುವೆ ಮಾಡ್ಕೊಂಡು ಬಿಡ್ತೀವಿ, ಆದರೆ ಹುಡುಗಿ ಓದಿಲ್ಲ ಅಂತ ಯಾರು ಒಪ್ಕೊಳ್ತಾನೆ ಇಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಬೇಜಾರು ಅಂತಂದ್ರು. ಈಗ ಸೌಭಾಗ್ಯನ ತಲೆಯಲ್ಲಿ ಏನೇನೋ ಯೋಚನೆಗಳು ಓಡ್ತಾ ಇರತ್ತೆ. ಆ ಹುಡುಗಿನ ನಮ್ಮ ಶೇಖರಂಗೆ ತಗೊಂಡು ಬಂದರೆ ಆ ಹುಡುಗಿ ತಮ್ಮನಿಗೆ ಯಾಕೆ ನಮ್ಮ ಶರಣ್ಯನ್ ಕೊಡಬಾರ್ದು? ಕೈ ತುಂಬ ಸಂಬಳ, ಒಳ್ಳೆ ಕೆಲಸದಲ್ಲಿದ್ದಾನೆ, ಹ್ಞೂ ಇದು ವರ್ಕೌಟ್ ಆಗ್ಬೋದು ಅಂತ ಅನ್ಸುತ್ತೆ. ಆಗ್ಬೋದೇನೋ ರೀ ಜಲ್ಜಾ. ಆ ಹುಡುಗಿ ತಮ್ಮ ಎಲ್ಲಿ ಕೆಲಸ ಮಾಡ್ತಾನೆ, ಒಂದು ಸಂಬಳ ಎಷ್ಟು, ಸ್ವಲ್ಪ ವಿಚಾರಿಸ್ತೀರಾ? ಅಲ್ಲ ಕಣ್ರಿ ಸೌಭಾಗ್ಯ, ನಾನು ಶೇಖರಂಗ್ ಹುಡುಗಿ ಹೇಳಕ್ ಬಂದ್ರೆ ನೀವು ನೋಡಿದ್ರೆ ಹುಡುಗಿ ತಮ್ಮನ ಬಗ್ಗೆ ಕೇಳ್ತಾ ಇದ್ದೀರಾ? ಅಯ್ಯೋ, ಶೇಖರಂದ ಹೆಂಗೋ ಆಗುತ್ತೆ ಬಿಡಿ, ಅವ್ನು ಗಂಡು ಹುಡುಗ. ಒಂದು ಎರಡು ಮೂರು ವರ್ಷ ಲೇಟಾಗಿ ಮದುವೆ ಆದರೂ ತೊಂದರೆ ಇಲ್ಲ. ಆದರೆ ನನಗೂ ಹೆಣ್ಮಗಳಿದ್ದಾಳಲ್ವೇನ್ರಿ, ಇವಾಗ್ಲಿಂದ ಹುಡುಕಿದ್ರೆ ಮುಂದಕ್ಕೆಲ್ಲ ಸೆಟ್ ಆಗುತ್ತೆ. ಅದಕ್ಕೆ ಆ ಹುಡುಗಿ ತಮ್ಮಂಗೆ. ಓ, ನೀವು ಆ ರೀತಿ ಯೋಚನೆ ಮಾಡ್ತಿದ್ದೀರಾ? ಹ್ಞೂ, ಆ ಮನೆಯಿಂದನೇ ಹೆಣ್ಣು ತಗೊಂಡು ಬರೋದು, ಆ ಮನೆಗೆ ನಿಮ್ಮ ಹೆಣ್ಮಗ್ಳನ್ನ ಕೊಡೋದು ಅಂತ. ಹ್ಞೂ, ಇದು ಒಂಥರ ಚೆನ್ನಾಗಿದೆ. ಆದರೆ ನೀವು ಹುಡುಗಿ ಇನ್ನೂ ಫಸ್ಟ್ ಪಿ ಯು ಸಿ ಅಲ್ವಾ ಓದ್ತಾ ಇರೋದು, ಈಗಲೇ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಅವಳ ಮದುವೆ ಬಗ್ಗೆ ಇನ್ನೂ ನಾವು ಯೋಚನೆ ಕೂಡ ಮಾಡಿಲ್ಲ. ನಾವು ಆ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನಮ್ಮ ಹುಡುಗಿನ ಅವ್ರು ಒಪ್ಕೋಬೋದೇನೋ ಅಂತ ಈ ಒಂದು ಯೋಚನೆ ಬಂತು ಅಷ್ಟೇ, ಅದಕ್ಕೆ ವಿಚಾರಿಸಿ ಎಂದೆ. <laughs> ಸರಿ ಆಯಿತು, ನಾನು ಅವ್ರ ನಂಬರ್ ಇಸ್ಕೊಂಡು ಬಂದಿದ್ದೀನಿ, ಬೇಕಿದ್ರೆ ಅವ್ರ ಫೋನ್ ನಂಬರ್ ಕೊಡ್ತೀನಿ, ನೀವೇ ಮಾತಾಡ್ಕೊಳ್ಳಿ. ಬೇಡ ಜಲ್ಜಾ ಅವರೇ, ನೀವೇ ಒಂದ್ಸರಿ ಮಾತಾಡಿ. ನೀವಾದರೆ ಬಸ್ಸಲ್ಲಿ ಸಿಕ್ಕಿದ್ರು ಅಂತ ಹೇಳ್ತಿದ್ದೀರಿ, ಮಾತಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ನಾನು ಹೇಗೆ ಮಾತಾಡೋದು? ಅದಷ್ಟು ಚೆನ್ನಾಗಿರಲ್ಲ. ನೀವೇ ಮಾತಾಡಿ, ಹೀಗೆ ಹೀಗೆ ಅಂತ ವಿಷಯ ಹೇಳಿ ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ.
<laughs> ಸರಿ ಆಯ್ತು, ನಾನಿನ್ ಬರ್ತೀನಿ. ಒಳ್ಳೇದು, ಹೋಗಿ ಬನ್ನಿ. ಯಹೂ! ಅವರೇನಾದ್ರೂ ಇದಕ್ಕೆ ಒಪ್ಕೊಂಡ್ರೆ ನಮ್ಮ ಶರಣ್ಯಂಗೆ ಒಳ್ಳೆ ಹುಡುಗ ಸಿಗ್ತಾನೆ. ಹೇಗೂ ಆ ಹುಡುಗಿ ಏನು ಓದಿಲ್ಲ, ಇವನೇನು ಓದ್ಬಿಟ್ಟಿದಾನ? ಹೇಗೋ ಶೇಖರಂಗೂ ಮದ್ವೆ ಆಯ್ತು ಅಂತ ನಾನೇ ನಿಂತು ಮುಂದೆ ಎಲ್ಲ ಓಡಾಡಿ ಬೇಕಾದ್ರೆ ಮಾಡಿಸ್ತೀನಿ. ಆದ್ರೆ ನಮ್ಮ ಶರಣ್ಯನ ಆ ಹುಡುಗ ಒಪ್ಕೊಂಡ್ಬಿಟ್ರೆ ಎರಡು ಕಡೆ ಖರ್ಚು ಅವರೇ ಹಾಕೊಂಡು ಮದ್ವೆ ಮಾಡ್ಬಿಡ್ತಾರೆ. ಇವನ್ ಮದ್ವೆನೂ ಆಗುತ್ತೆ, ನನ್ನ ಮಗಳ ಮದ್ವೆನೂ ಆಗುತ್ತೆ. ಆದ್ರೆ ಆ ಹುಡುಗಿ ತಮ್ಮನ ವಿಚಾರನ ನಾನು ನಮ್ಮ ಮನೆಯವ್ರ ಹತ್ರನಾಗ್ಲಿ ಶೇಖರ್ ಹತ್ರ ಆಗ್ಲಿ ಮಾತಾಡಕ್ಕೆ ಹೋಗ್ಬಾರ್ದು. ಇದರಲ್ಲೂ ಏನೋ ಪಿತೂರಿ ಮಾಡಿದಾಳೆ ಅನ್ಕೊಂಡು ಒಪ್ಕೊಳ್ಳೋದೇ ಇಲ್ಲ. ಆದರೂ ಈ ಮದುವೆಗೆ ಶೇಖರನ್ ಹೇಗೆ ಒಪ್ಸೋದು? ಹ್ಮ್ ಹ್ಮ್ ಇವತ್ತು ಮನೇಲಿ ಹಬ್ಬದ ಅಡುಗೆ ಮಾಡ್ತೀನಿ ಇವ್ರು ಬರೋ ಅಷ್ಟೊತ್ತಿಗೆ. ಅವ್ರಿಗೆ ಇಷ್ಟವಾದ್ದೆಲ್ಲ ಮಾಡಿ ಮೆತ್ತಗೆ ವಿಚಾರ ಹೇಳ್ತೀನಿ. ಆಗ ಇವ್ರು ಒಪ್ಕೊಂಡೇ ಒಪ್ಕೋತಾರೆ. <laughs> ಸೌಭಾಗ್ಯ ತನ್ನ ಗಂಡ ಬರೋ ಅಷ್ಟರಲ್ಲಿ ತನ್ನ ಗಂಡಂಗೆ ಏನೇನು ಇಷ್ಟ ಎಲ್ಲ ಅಡುಗೆನೂ ಬೇಗ ಬೇಗ ಮಾಡಿ ಮುಗಿಸ್ತಾಳೆ. ಅಷ್ಟೊತ್ತಿಗೆ ಅವಳ ಗಂಡ ಮನೆಗೆ ಬರ್ತಾರೆ.
ಸೌಭಾಗ್ಯ, ಅಡಿಗೆ ಆಯ್ತಾನೆ? ಹೊಟ್ಟೆ ಚುರು ಚುರು ಅಂತಿದೆ.
ಆಗಿದರೆ ನೀವೇ ಬಂದು ನೋಡಿ ಬೇಕಾದ್ರೆ ನಿಮ್ಗೇನೇನು ಇಷ್ಟನೋ ಎಲ್ಲಾನು ಮಾಡಿದ್ದೀನಿ.
ಇದೇನೇ ಸೌಭಾಗ್ಯ, ಇವತ್ ಬಿಸಿಬೇಳೆಬಾತು, ಕೇಸರಿ ಬಾತು, ನನ್ಗಿಷ್ಟವಾದ ರಸಗುಲ್ಲ ಎಲ್ಲ ಮಾಡ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ನೀವು ಸಮಾಚಾರ ಕೇಳಿದ್ರೆ ಕುಣಿದ್ ಕುಪ್ಪಳಿಸ್ಬಿಡ್ತೀರಾ.
ಹೌದಾ, ಅಂಥದ್ದೇನು?
ರೀ, ನಮ್ಮ ಶೇಖರಂಗೆ ಒಂದು ಹುಡುಗಿ ಗೊತ್ತಾಗಿದೆ. ನೀವಿದಕ್ಕೆ ಒಪ್ಕೊಂಡ್ರೆ ಅವನ ಜೀವನ ತುಂಬಾ ಚೆನ್ನಾಗಿರತ್ ನೋಡಿ.
ಹೌದಾ, ಯಾರ ಹುಡುಗಿ?
ಹುಡುಗಿ ಯಾರು, ಅವಳ ಹೆಸರೇನು ಏನು ನನಗೆ ಗೊತ್ತಿಲ್ಲ. ಈ ಸಂಬಂಧನ ಜಲ್ಜಾ ಹೇಳಿದ್ರು. ಹುಡುಗಿ ಅಷ್ಟಾಗೇನು ಓದಿಲ್ವಂತೆ, ಅದಕ್ಕೆ ಇದುವರೆಗೂ ಯಾರು ಅವಳನ್ನ ಮದ್ವೆಗೆ ಒಪ್ಕೊಳ್ಳಿಲ್ಲ. ಓದಿಲ್ದೇ ಇರೋ ಹುಡುಗ ಆದ್ರೂ ಪರವಾಗಿಲ್ಲ, ಸ್ವಂತ ಮನೆ ಇರಬೇಕು, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ರು ತೊಂದರೆ ಇಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಜಲ್ಜಂಗೆ ಶೇಖರ ನೆನ್ಪಾದ್ನಂತೆ, ಕೇಳಕ್ ಬಂದಿದ್ರು.
ಹೌದಾ, ಅದಕ್ಕೆ ನೀನೇನಂದೆ?
ನನಗೇನೋ ಒಪ್ಪಿಗೆ ಅನ್ನಿಸ್ತು, ಆಯ್ತು ನೋಡೋಣ ಅಂದೆ.
ಅಲ್ಲ ಸೌಭಾಗ್ಯ, ಶೇಖರಂಗೂ ಒಂದ್ ಮಾತು ಹೇಳ್ಬೇಕಲ್ವಾ ನಾವು? ಅವನನ್ ಕೇಳ್ದೆ, ನೀನ್ ಅದ್ ಹೆಂಗ್ ನೋಡೋಣ ಅಂದೆ?
ನಾನು ಹೇಳಿರೋದು ನೋಡೋಣ ಅಂತ ಅಷ್ಟೇ. ನನಗೆ ಗೊತ್ತಿಲ್ವಾ ಶೇಖರ ಹುಡುಗಿನ ಇಷ್ಟಪಟ್ರೆ ಮಾತ್ರ ಮದ್ವೆ ಮಾಡ್ಕೊಳ್ಳೋದು ಅಂತ? ಅಲ್ಲ ಕಣ್ರಿ, ಹೇಗೂ ಶೇಖರನು ಓದಿಲ್ಲ, ಅದಕ್ಕೆ ತಾನೇ ಇವನ್ಗೂ ಮದ್ವೆ ಆಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಹುಡುಗಿರು ಎಷ್ಟೊಂದೆಲ್ಲ ಓದ್ಕೊಂಡಿರ್ತಾರೆ.
ಅಂಥದ್ರಲ್ಲಿ ಇವನು ಏನು ಓದಿದಾನೆ? ಅಕಸ್ಮಾತ್ ಹುಡುಗಿ ಅಲ್ಪ ಸ್ವಲ್ಪನಾದ್ರೂ ಓದಿರೋಳು ಇವನಿಗೆ ಸಿಕ್ಕಿದ್ಲು ಅಂತ ಇಟ್ಕೊಳ್ಳಿ, ಅವನ ಜೀವನ ಚೆನ್ನಾಗಿರತ್ತಾ? ನೀವೇ ಯೋಚನೆ ಮಾಡಿ. ಮಾತ್ ಮಾತ್ಕೋ ನೀವಂತೂ ಏನು ಓದಿಲ್ಲ, ನಾನಾದ್ರೂ ನಾಲ್ಕು ಅಕ್ಷರ ಓದಿದ್ದೀನಿ ಅಂತ ಅವಳು ನಮ್ಮ ಶೇಖರನ್ನ ಹೀಯಾಳ್ಸಲ್ವಾ? ಸೌಭಾಗ್ಯ ತನ್ನ ಗಂಡಂಗೆ ಚೆನ್ನಾಗೇ ಬ್ರೈನ್ ವಾಶ್ ಮಾಡಕ್ ನೋಡ್ತಾಳೆ. ಅದಕ್ಕೆ ನಾನು ಏನು ಹೇಳ್ತಿದ್ದೀನಿ ಅಂದ್ರೆ, ಹೇಗೂ ಇವನು ಅಷ್ಟಾಗಿ ಓದಿಲ್ಲ, ಅವಳು ಅಷ್ಟಾಗಿ ಓದಿಲ್ಲ. ಮನೆ ಕೆಲಸ ಅಂತೂ ಈಗಿನ ಎಲ್ಲ ಹೆಣ್ಮಕ್ಳು ತಕ್ಕ ಮಟ್ಟಕ್ಕೆ ಮಾಡೇ ಮಾಡ್ತಾರೆ. ಇವಳು ಮನೆ ನಿಭಾಯಿಸ್ಕೊಂಡು ಹೋಗ್ಲಿ, ಅವನು ಹೊಲ ಗದ್ದೆ ತೋಟ ಅಂತ ನೋಡ್ಕೊಳ್ಳಿ, ಇಬ್ರು ಆರಾಮಾಗಿರ್ಲಿ ಬಿಡಿ. ನನಗೇನೋ ಈ ಸಂಬಂಧ ಸರಿಯಾಗಿದೆ ಅಂತ ಅನ್ಸುತ್ತಪ್ಪ.
ಸರಿ, ಯಾವುದಕ್ಕೂ ಶೇಖರ ಮನೆಗೆ ಬರಲಿ, ಆಮೇಲೆ ಅವನ ಹತ್ರ ನಾನು ಮಾತಾಡ್ತೀನಿ.
ಇವ್ರು ಹೇಳಿದ್ರೆ ಅವನು ಒಪ್ಕೋತಾನೆ, ಇವರೇ ಹೇಳಕ್ ರೆಡಿ ಇಲ್ವಲ್ಲ. ಶೇಖರ ಈ ಮದ್ವೆ ಮಾಡ್ಕೊಳ್ಳೋದ್ರಿಂದ ನನ್ನ ಮಗಳಿಗೆ ತುಂಬಾನೇ ಒಳ್ಳೇದಾಗುತ್ತೆ ಅಂತ ನಾನು ಒದ್ದಾಡ್ತಿದ್ರೆ ಇವರೊಬ್ರು ಶೇಖರನು ಕೇಳ್ಬೇಕಲ್ವಾ ಅನ್ಕೊಂಡು ಹೋದ್ರು. ಶೇಖರ, ನಾನು ನಿಮ್ಮ ಚಿಕ್ಕಮ್ಮ ಇಬ್ರು ಸೇರಿ ಒಂದು ಹುಡುಗಿನ ಹುಡುಕಿದೀವಿ, ನಿನ್ ಮದ್ವೆ ಮಾಡ್ಕೊಳಪ್ಪ ಅಂದ್ರೆ ಅವ್ರ ಅಪ್ಪನ ಮಾತೆ ಅವನಿಗೆ ವೇದವಾಕ್ಯ, ಅಂತದ್ರಲ್ಲಿ ಅವನು ಇಲ್ಲ ಅಂತ ಹೇಳ್ತಾನ? ಹಲೋ, ಏನ್ ಮೇಡಮ್ ಮೂವಿ ಮುಗಿಸ್ಕೊಂಡು ಬಂದ್ರಾ? ಹಾ ಕಣೆ ಶರಣ್ಯ, ಮೂವಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನೇ ನಿನಗೆ ಫೋನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಊಟ ಆದ್ಮೇಲೆ ಮಾಡೋಣ ಅನ್ಕೊಂಡೆ, ಅಷ್ಟರಲ್ಲಿ ನೀನೇ ಮಾಡಿದೆ. ಅದಿರ್ಲಿ ಬಿಡು, ಇನ್ನೊಂದು ವಾರನೂ ನೆಟ್ಟಿಗಿಲ್ಲ ಎಕ್ಸಾಮು. ನಾಳೆ ಇಲ್ಲಿಗೆ ಬರ್ತೀಯಾ? ನಾವಿಬ್ರು ಕಂಬೈನ್ ಸ್ಟಡಿ ಮಾಡೋಣ. ಆಗಲ್ಲ ಶರಣ್ಯ, ನಾಳೆ ನಿಖಿಲ್ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾನೆ, ಶಾಪಿಂಗ್ ಎಲ್ಲ ಮಾಡಿಸ್ತೀನಿ ಅಂತ ಹೇಳಿದಾನೆ. ನಾನು ಅಲ್ಲಿಗೆ ಹೋಗ್ಬೇಕು. ಸಾರಿ, ನೀನೊಬ್ಳೇ ಓದ್ಕೋ. ಒಬ್ಳೆ ಓದಕ್ ಬೋರ್ ಆಗುತ್ತೆ ಕಣೆ, ಒನ್ ಅವರ್ ಆದ್ರೂ ಬಾರೆ. ಹಾ ಶರಣ್ಯ, ನೀನು ಡ್ರೆಸ್ ಎಲ್ಲ ತಗೋಬೇಕು ಅಂತ ಅಂತಿದ್ಯಲ್ಲ, ನೀನು ನಮ್ಮ ಜೊತೆ ಶಾಪಿಂಗ್ ಬಂದ್ಬಿಡು. ಬರ್ತಾ ನಾನು ನೀನು ಇಬ್ರು ನಿನ್ ರೂಮ್ಗೆ ಬಂದ್ಬಿಡೋಣ. ನಾನು ನಾಳೆ ನಿನ್ ರೂಮಲ್ಲೇ ಸ್ಟೇ ಆಗ್ತೀನಿ, ಆಗಿಬ್ರು ಆರಾಮಾಗಿ ಓದ್ಕೊಳ್ಳೋಣ. ಏನಂತ್ಯಾ? ಓಕೆ ಕಣೆ, ಗುಡ್ ಐಡಿಯಾ. ಸರಿ ಹಾಗೆ ಮಾಡೋಣ. Okay, see you tomorrow, bye bye. ಶರಣ್ಯಂಗೆ ಹಳ್ಳಿಗಿಂತ ಸಿಟಿ ಲೈಫ್ ತುಂಬಾ ಇಷ್ಟ ಆಗಿರುತ್ತೆ, ಹಾಗಾಗಿ ಅವಳು ಓದಕ್ಕೆ ಅಂತ ಸಿಟಿಗೆ ಸೇರ್ಕೊಂಡಿರ್ತಾಳೆ. ಈ ಕಡೆ ಸೌಭಾಗ್ಯ ತನ್ನ ಮಗಳ ಮದ್ವೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ತುಂಬ ಶ್ರೀಮಂತ ಕುಟುಂಬಕ್ಕೆ ಕೊಡಬೇಕು ಅಂತ ಯೋಚ್ ಯೋಚನೆ ಮಾಡ್ತಾ ಈ ಸಂಬಂಧನ ಕುದುರ್ಸಕ್ ನೋಡ್ತಾಳೆ. ಇದಕ್ಕೆ ಶೇಖರ್ ಹಾಗೆ ತನ್ನ ಗಂಡ ದಯಾನಂದ ಒಪ್ಕೊಳ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ ಅವರೇ, ಹೇಗಿದ್ದೀರಾ? ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.